ನೀನೆಷ್ಟೇ ಒಳ್ಳೆಯವನಾಗಿರು, ನಿನ್ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ವ್ಯಕ್ತಿ ಇದ್ದೇ ಇರ್ತಾನೆ. ತಾಳ್ಮೆಯಿಂದಿರು. ನೀನ್ ಪಡುತ್ತಿರುವ ಕಷ್ಟಕ್ಕೆ ಒಳ್ಳೆಯ ದಿನ ಬಂದೇ ಬರುತ್ತೆ. ಜಾತಕ ನೋಡಿ ನಿನ್ನ ಭವಿಷ್ಯ ನಿರ್ಧರಿಸಲು ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ನೀನು ಮನಸ್ಸು ಮಾಡಿದ್ರೆ ನಿನ್ನ ಭವಿಷ್ಯ ನೀನೇ ಬರೆದುಕೊಳ್ಳುವೆ. ನಾಲ್ಕು ಜನಕ್ಕೆ ಸಹಾಯ ಮಾಡುವ ಗುಣ ನಿನ್ನದಾದ್ರೆ ನೀನು ಯಾವ ದೇವಾಲಯಕ್ಕೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ನೀನು ನಂಬಿದ ದೇವರು ನಿನ್ನ ಹುಡುಕುತ್ತ ನಿನ್ನ ಮನೆಗೆ ಬಂದೇ ಬರ್ತಾನೆ. ಊಟ ಬಿಸಿ ಇದ್ರೆ ರುಚಿ ಜಾಸ್ತಿ, ಮನುಷ್ಯ ಬ್ಯುಸಿ ಇದ್ರೆ ಬೆಲೆ ಜಾಸ್ತಿ. ಜವಾಬ್ದಾರಿ ಇಲ್ಲದವನು ಮುಂಜಾನೆ ಏಳಲು 100 ಬಾರಿ ಯೋಚಿಸ್ತಾನೆ. ಜವಾಬ್ದಾರಿ ಇದ್ದವನು ನಿದ್ರೆಯಲ್ಲೂ ಎದ್ದಿರ್ತಾನೆ. ತಂದೆ ತಾಯಿಗೆ ಎದುರು ಮಾತಾಡುವ ಮುಂಚೆ ಯೋಚಿಸು, ಯಾಕಂದ್ರೆ ಈ ಜೀವ ಈ ಮಾತು ಎಲ್ಲ ಅವರು ನೀಡಿದ ಭಿಕ್ಷೆ ಎಂದು. ನಮಗೆ ನಮ್ಮದೇ ಆದ ಬೆಲೆ ಇರಬೇಕಂದ್ರೆ ಇನ್ನೊಬ್ಬರಿಂದ ಏನನ್ನೂ ನಿರೀಕ್ಷಿಸಬಾರ್ದು. ರೂಪಾಯಿ ಎಷ್ಟೇ ಕೆಳಗೆ ಬಿದ್ದರೂ ಅದರ ಬೆಲೆ ಕಡಿಮೆ ಆಗೋದಿಲ್ಲ. ಆದರೆ ಮನುಷ್ಯ ಜೀವನದಲ್ಲಿ ಒಮ್ಮೆ ಕೆಳಗಡೆ ಬಿದ್ದರೆ ಅವನಿಗೆ ಬೆಲೆ ಸಿಗುವುದು ಬಹಳ ಕಷ್ಟ. ನನಗೆ ನಟಿಸೋ.